ಇದೀಗ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ನೋಡಿ, ಒಂದು ಉತ್ತರ ಕರ್ನಾಟಕದ ಒಂದು ವಿಶೇಷವಾಗಿರ್ತಕ್ಕಂಥ ಜನಪದ ಕಲೆ. ಆ ಜನಪದ ಕಲೆ ಅವರನ್ನು ಎಲ್ಲಿಗೆ ಒಯ್ದಿದೆ ಅಂದ್ರೆ ರಾಷ್ಟ್ರಪತಿ ಭವನದ ಕೂಡ ತನಕ ಕೂಡ ಒಯ್ದಿದೆ ಅಂತಕ್ಕಂಥ ಮಾತು. ಅವರು ಗೊಂದಲಿಗರಲ್ಲಿ ಅವರ ಇಡೀ ಪರಿವಾರ ಇಡೀ ಪರಿವಾರ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಜನಪದ ಸಾಹಿತ್ಯಕ್ಕೆ, ಈ ಜನಪದ ಕಲೆಗೆ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿರ್ತಕ್ಕಂಥದ್ದು ತಾವೆಲ್ಲ ಯೂಟ್ಯೂಬ್ನಲ್ಲಿ ನೋಡಿರ್ಬೋದು. ವೆಂಕಪ್ಪ ಸುಗತೇಕರ್ ಅವರು ರಾಷ್ಟ್ರಪತಿಯವರಿಂದ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಅಂಥವರು ಈಗ ಅವರು ಮತ್ತು ಅವರೆಲ್ಲ ಪರಿವಾರ ಈ ಒಂದು ಗೊಂದಲಿಗರ ಇವತ್ತಿನ ಪ್ರಸ್ತುತ ಸ್ಥಿತಿಯಲ್ಲಿಯೂ ಕೂಡ ಅಂಥದೊಂದು ಕಲೆಯನ್ನ ಕಾಪಾಡಿಕೊಂಡು ಬಂದಿದ್ದ ಕಾರಣಕ್ಕಾಗಿ ತಾವೆಲ್ಲ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರ ಅವರಿಗೆ ಶುಭವನ್ನು ಹಾರೈಸಬೇಕು. ಶ್ರೀ ವೆಂಕಪ್ಪ ಸುಗತೇಕರ್ ಅವರು ಅವರಿಗೆ ಶ್ರೀಮಠದ ಪರವಾಗಿ ಗೌರವ ಆಶೀರ್ವಾದ. ಶ್ರೀ ವೆಂಕಪ್ಪ ಸುಗತೇಕರ್ ಅವರು ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕು. ಪರಮ ಪೂಜ್ಯ ಗುರುಮಹಾಂತ ಶ್ರೀಗಳವರು ಹಾಗೂ ಡಾಕ್ಟರ್ ಸಿದ್ದರಾಮ ಶರಣರು ಬೆಲ್ದಾಳ್ ಅವರು ಹಾಗೂ ಪೂಜ್ಯ ನವಲಿಂಗ ಶರಣರು, ಸತ್ಯಕ್ಕ ತಾಯಿಯವರು, ಬಸವರಾಜ್ ಗುರುಗಳು ಪೂಜ್ಯ ಈ ವೆಂಕಪ್ಪನವರನ್ನ ಗೌರವಿಸಿ ಸತ್ಕರಿಸ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲೆ ಅದನ್ನ ಒಪ್ಪಿಕೊಂಡ್ರೆ ಆ ಕಲೆ ಅವರನ್ನು ಕೂಡ ಒಪ್ಪಿಕೊಳ್ಳುತ್ತದೆ. ಅದು ದೆಹಲಿಯವರೆಗೆ, ರಾಷ್ಟ್ರಪತಿ ಭವನದವರೆಗೂ ಕೂಡ ಒಯ್ತದೆ ಅನ್ನೋದಕ್ಕೆ ವೆಂಕಪ್ಪನವರೇ ಸಾಕ್ಷಿ. ಅವರು ತಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಅವರೆಲ್ಲ ಪರಿವಾರದಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾರೆ. ಈಗ ಮಹಾಂತ ವೇದಿಕೆಯ ಮೇಲೆ ಈ ಕಾರ್ಯಕ್ರಮ ಮುಗಿದ ತಕ್ಷಣ ಶ್ರೀ ಕೋಗಳಿ ಕೊಟ್ರೇಶ್ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಹಾಸ್ಯ ಕಲಾವಿದರು, ಅವರು ಕಾರ್ಯಕ್ರಮವನ್ನು ನಡೆಸಿಕೊಡೋದ್ರಿಂದ ಎಲ್ಲ ನಮ್ಮ ಶರಣ ಬಂಧುಗಳು ಆ ಕಾರ್ಯಕ್ರಮವನ್ನು ಸವಿಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತೇನೆ. ಕೋಗಳಿ ಕೊಟ್ರೇಶ್ ಬಹಳ ಹಿರಿಯ, ಬಹಳ ಉತ್ತಮವಾಗಿರ್ತಕ್ಕಂಥ ಹಾಸ್ಯ ಕಲಾವಿದರು ಅವರು, ಅವರ ಕಾರ್ಯಕ್ರಮವನ್ನು ಕೂಡ ತಾವು ಸವಿಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ದಾಸೋಹಾರ್ಥಿಗಳು ಯಾರಾದರೂ ಸೇವೆಯನ್ನ ಸಲ್ಲಿಸಬೇಕಾಗಿತ್ತು ಅಂತಂದರೆ ದಯವಿಟ್ಟು ಮಹಂತೇಶ್ ವಾಲಿ ಅವರಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ, ಇದೀಗ ವೆಂಕಪ್ಪ ಸುಗತೇಕರ್ ಅವರು ತಮ್ಮ ಒಂದು ಗೊಂದಲಿಗರ ಪದವನ್ನ ಪ್ರಸ್ತುತಪಡಿಸಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇನೆ.
ಶ್ರೀ ಹರಿ. ಪಾಪ ಪುಣ್ಯದ ಗತಿ ಕೇಳರಿ
ಅಣ್ಣಯ್ಯ ಮಾಡಬರದ್ಯಾವುದೇನ ಜಿಯ ಮಣ್ಣಿನ ಕಾಯಿದು ಮಣ್ಣಿಗೆ ಹೋಗ್ತದ ಎಂಬಲ ಬರುವುದ ಯಾವುದೇನ ಜಿಯ. ಏ ಪಾಪ ಪುಣ್ಯದ ಗತಿ ಕೇಳರಿ ಅಣ್ಣಯ್ಯ ಮಾಡಬರದ್ಯಾವುದೇನ ಜಿಯ.
ಗತಿ ಕೇಳರಿ ಅನ್ಯಾಯ ಮಾಡಬಾರದು. ಮಣ್ಣಿನ ಕಾಯಿದು ಮಣ್ಣಿಗೆ ಹೋಗುತ್ತದ.
ಮಣ್ಣಿಗೆ ಹೋಗ್ತದ ಎಂಬಲ ಬರುವುದ ಯಾವುದೇನ ಜಿಯ.
ಬರುವಾಗ ಏನೇನ ತಂದಿಲ್ಲ, ನಾಳೆ ಹೋಗುವಾಗ ಏನೇನ ಒಯ್ಲಿಲ್ಲ.
ಏನೇನು ಒಯ್ಲಿಲ್ಲ ಜಿಯ.
ಏ ನಿರಂಬದ ಬರುವಾಗ ನಿರ್ಧಾರ,
ಜಿಯ ಜಿಯ
ನಿರಂಬದ ಬರುವಾಗ
ನಿರ್ಧಾರ ಜಿಯ ಜಿ.
ಲೋಕಕ್ಕೆ ಬಂದ ಮೇಲೆ ಬೇಕಾದ ಮಾಡ್ತೈತಿ. ಲೋಕಕ್ಕೆ ಬಂದ ಮೇಲೆ ಬೇಕಾದ ಹೋಗುವಾಗ ಹರಿದಾರ
ಉದಾರ ಜಿಯ ಜಿ.
ಹೋಗುವಾಗ ಹರಿದಾರ.
ಉದಾರ ಜಿಯ ಜಿ.
ಕಟ್ಟಿದ್ದು ಗುರುತಿಲ್ಲ, ಹರಿದು ಗುರುತಿಲ್ಲ. ಎಲ್ಲೇ ಕಟ್ಟಿದರೆ ಗುರುತ ಇದೆಯಾ? ಅಲ್ಲಿ ಕತ್ತರಿಸುವಾಗ ಗುರುತ ಇದೆಯಾ? ಆಗುವುದಿಲ್ಲ. ಹುಟ್ಟಿ ಬಂದ ಮೇಲೆ ಎಟ್ಟ ಐಶ್ವರಿ ಏನು ಹೇಳಲಿ ಇದರದ ಸಡಗರ. ಹವಳ ರತ್ನ ವಜ್ರ ಮಣಿಗಳು ಮತ್ತ ಬೆಳ್ಳಿ ಬಂಗಾರ, ಮತ್ತ ಬೆಳ್ಳಿ
ಬಂಗಾರ ಜಿಯ ಜಿ.
ಬಸು ಜಾತಿಯಿಂದ ಬಸವಣ್ಣಾಗಿ ಮುಂದ ಲೋಕಕ್ಕೆ ದೊರೆತದಿ ಮಣಿಪುರ. ಇರುವಿ ಎಂಬತ್ತ ಕೋಟಿ ನಾಲ್ಕು ಲಕ್ಷ ಜೀವರಾಶಿ ಒಳಗೆ ತಿರುಗಿ ಬಂದ ಗುಡ್ಡಗಮ್ಮಾರ. ಹಿಂದಕ್ಕೆ ಮಾಡಿದೋ ಬಾಳ ಬಾಳ ಈ ಜನ್ಮ ಕತ್ತಲ ಕಾಲ. ಸಾಧು ಶಿವ ಶರಣ ಬಲ್ಲ ಈ ಕಾಲ, ಶರಣರು ಬಲ್ಲ ಶರಣರು ಬಲ್ಲ ಈ ಸ್ಥಳ. ತಾಯಿ ತಂದಿನ ಪೂಜೆ ಮಾಡಿದರೆ, ತಾಯಿ ತಂದಿನ ಪೂಜೆ ಪುಣ್ಯ ಪೂರ್ಣ ಆಗುವರ, ಪುಣ್ಯ ಪೂರ್ಣ. ತಾಯಿ ತಂದಿನ ಆತ್ಮ ನುಂಡಿಸದ ಹಂದಿಯಾಗಿ ಬಾಳುವರಣ್ಣ, ಪಶುವಂತೆ ಬಾಳುವರಣ್ಣ. ಅಕ್ಕ ತಂಗಿಯರಿಗೆ ಆಡಬಾರದು ಪಿರಿ, ಆಡಿದರೆ ಆಗ ತೆಲೆ ಗುರಿ. ಅತಿ ಮಾವ ತಾಯಿ ತಂದೆ ಸರಿ, ಲೋಕದ ಮಾತು ಲೋಕದ ಮಾತವ. ಅಣ್ಣನ ಹೆಂಡತಿಗೆ ಅಡ್ಡ ಆಡಿದರೆ, ಅಣ್ಣನ ಹೆಂಡತಿಗೆ ಅಡ್ಡ ಆಡಿದ ಬಡ್ಡಿ ಮನೆಯದು, ಏ ಬಡ್ಡಿ ಮನೆಯದು. ಮಂದಿ ಮಕ್ಕಳನ್ನ ಆತ್ಮ ನೊಂದಿದ್ರೆ ಬಂಜಿಯಾಗಿ ಬಾಳುವರಣ್ಣ, ಬಂಜಿಯಾಗಿ. ಆ ಕರ್ಮಗೇಡಿ ಬಾಳ ಕನಿಷ್ಠ ಕಾಗಿಯಾಗಿ ಜಾಡ ಹಚ್ಚಿದವ ಆಗ ತಾನ ಹೇಳಿ ಅವನ ಮನೆಯ ಮಾರ ಆ ಮಣ್ಣಿನ ಪರಿಯೇ. ಆ ಪಾಪ ಪುಣ್ಯದ ಅನ್ಯಾಯ ಮಾಡಬಾರದು. ಏ ಮಣ್ಣಿನ ಕಾಯಿ, ಆ ಹೋಗೋಣ ಬಾರಮ್ಮ, ತಂಗಿ ಹೋಗೋಣ ಬಾರಮ್ಮ, ತಯಾರಾಗಮ್ಮ ತಂಗಿ. ಅಕ್ಕ ಚಂದುಳದ ಚಂದುಳದ ಗಂಧ ಕಸ್ತೂರಿ ಬಂತು ಗಮಕ ತಿಂದಲ್ಲಿ ಬಿಟ್ಟು ಆನಂದ ಸ್ಥಳದಲ್ಲಿ. ಏನು ಆನಂದ
ಸ್ಥಳದಲ್ಲಿ
ಕೂಡಬೇಕ ತಂಗಿ ಹೋಗು
ತಂಗಿಯ ಹೋಗೋಣ ಬಾರಮ್ಮ,
ತಯಾರಾಗಮ್ಮ.
ತಂಗಿಯ ಹೋಗೋಣ ಬಾರಮ್ಮ.
ಏ ನಾನು ನಿನ್ನಂಬುದಾಳಿ ಏನು ನಾ
ನೀ ನಂಬುದು ಅಳಬೇಕ,
ನಾನು ನಾನು ನಿನ್ನಂಬುದಾಳಬೇಕು, ನಿಜವಾಗಿರ್ಬೇಕ.
ನಂಬುದು ಅಳಬೇಕ,
ನಾ ಸತ್ತು
ನೀ ಇರ್ಬೇಕ,
ತಂಗಿ, ನಾ ಸತ್ತು ಅಕ್ಕ, ನಾ ಸತ್ತು ನೀ ಇರ್ಬೇಕು.
ನೀ ಇರ್ಬೇಕ,
ತಯಾರಾಗಮ್ಮ,
ತಂಗಿಯ ಹೋಗೋಣ ಬಾರಮ್ಮ,
ತಯಾರಾಗಮ್ಮ.
ತಂಗಿಯ ಹೋಗೋಣ ಬಾರಮ್ಮ.
ಅಕ್ಕ ಇಂದು ಈ ಮಡಿಯ ಉಡಬೇಕು. ಅಕ್ಕ ಇಂದು
ಈ ಮಡಿಯ ಉಡಬೇಕ,
ಚಂದ್ರ ಮುಗದೆ ಮುಗಲಾಗಿಟ್ಟು
ಕೂಡಿ ಒಂದಾದ ಮೇಲೆ,
ಏ ನಾನಿನ್ನು ಒಂದಾದ ಮೇಲೆ, ನಾ ನೀ ನಾನಿನ್ನು ಒಂದಾದ ಮೇಲೆ ಏ ಮಾನವರ ಅಮ್ಮ ತಯಾರಾಗಮ್ಮ.
ತಂಗಿ ಹೋಗೋಣ ಬಾರಮ್ಮ.
ಅಕ್ಕ ಇಂದು ಈ ಮಡಿಗಳ ವೇಷ, ಅಕ್ಕ ಇಂದು
ಮಡಿಗಳ ವೇಷಾನ
ಕರೆದು ಬಿಡವನ
ಪರಿಪಾರಿ ಬೋಧ ಹೇಳವನ, ಬೋಧ ಹೇಳವನ, ಬೋಧ ಹೇಳವನ.
ಅಕ್ಕ ಪರಿಪರಿ, ಅಕ್ಕ ಪರಿಪರಿ ತಿರುಗಿ ಬಣ್ಣ ತಾರಿ, ತಿರುಗಿ ಬಣ್ಣ ತಾರಿ
ನಮಗ ತೋರಿದನವ್ವ ತಂಗಿಯ ಹೋಗೋಣ ಬಾರಮ್ಮ,
ತಯಾರಾಗಮ್ಮ,
ತಂಗಿಯ ಹೋಗೋಣ ಬಾರಮ್ಮ,
ತಯಾರಾಗಮ್ಮ.
ತಂಗಿಯ ಹೋಗೋಣ ಬಾರಮ್ಮ.
ನಮ್ಮನ್ನು ಹಾಡಿದವಳು,
ಹಣದ ಜ್ಯೋತಿ ಮಾಡಿದವಳು ತಾಯಿಯಲ್ಲವೇ,
ನಮ್ಮನ್ನು
ಆಡಿದವಳು ಹಣದ ಜ್ಯೋತಿ ಮಾಡಿದವಳು ತಾಯಿಯಲ್ಲವೇ.
ಹರಿದ ತಾಯಿ ಅಲ್ಲವೇ. ನಮ್ಮ ಮಾಸ ಗರ್ಭವ
ಹೊತ್ತು ಕಷ್ಟವ ಹೊತ್ತು, ಗರ್ಭವ ಹೊತ್ತು, ನಾನ ತರದ ಕಷ್ಟವ ಹೊತ್ತು,
ನವ ಮಾಸ ನವ ಮಾಸ ಗರ್ಭವ ನಾನ ತರದ
ಹೊತ್ತು ಕಷ್ಟವ ಹೊತ್ತು,
ಸಾವನ್ನು ಸಲುವಿದವಳು
ತಾಯಿಯಲ್ಲವೇ.
ಏ ರನ್ನ ಜೋ
ಚಿನ್ನ ಜೋ
ರನ್ನ ಜೋ
ಚಿನ್ನ ಜೋ
ಜೋ ಜೋ ಎಂದು ತಾಯಿ ಜೋ
ಮಾಡಿದವಳು ತಾಯಿಯಲ್ಲವೇ, ಮಾಡಿದವಳು ಹಣದ ಜೋಕಿ ಮಾಡಿದವಳು ತಾಯಿಯಲ್ಲವೇ.
ನಮ್ಮನ್ನು ಆಡುವಾಗ ಪಾಡು ಮಂಗನಿದ್ರಿ,
ಮಾಡುವಾಗ ಮಾಡುವಾಗ
ಆಡುವಾಗ ಪಾಡು ಮಂಗನಿದ್ರಿ, ಮಲಿಗೆ ನಿದ್ರಿ ನೋಡಿ ಕಾಪಾಡಿದವಳು
ಮಾಡುವಾಗ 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 ತಾಯಿಯಲ್ಲವೇ, ಮಾಡಿದವಳು ಹಣದ ಜೋಕಿ ಮಾಡಿದವಳು ತಾಯಿಯಲ್ಲವೇ.
ನಮ್ಮನ್ನು ಏ ಕಾಡಿ ಕಾಡಿ ಬೇಡುವಾಗ ಆಡಿ ಹಠ
ಮಾಡುವಾಗ
ಕಾಡಿ ಕಾಡಿ
ಹೇಳುವಾಗ
ಆಡಿ ಹಠ
ಮಾಡುವಾಗ
ಬೇಡಿದ ಅಮೃತ ಉಣಿಸಿದವಳು ತಾಯಿ
ತಾಯಿಯಲ್ಲವೇ,
ನಮ್ಮನ್ನು.
ಮಾಡಿದವಳು ಹಣದ ಜೋಕಿ ಮಾಡಿದವಳು ತಾಯಿಯಲ್ಲವೇ.
ಏ ಎಲ್ಲ ಕಂದ ಬೆಳೆಯಾಲೆಂದು ಏನ್ ಬೇಡ್ಕೋತಾಳ ತಾಯಿ? ಚಂದ್ರ ಆಗಲಿ, ಸೂರ್ಯ ಆಗಲಿ, ಅಮಾಸೆ ಆಗಲಿ ಅಂತ ಬೇಡ್ಕೋತಾಳೇನು? ಯಾಕ್ರಿ ಬಾಯಿಯವ್ರ?
ಎನ್ನ ಕಂದ ಬೆಳೆಯಲೆಂದು ಆಗಲೆಂದು ಆಗಲೆಂದು
ಸೂರ್ಯಚಂದ್ರ ಹುಳಿ ಚಂದ್ರ ಶುದ್ಧ ಪ್ರೀತಿ ಮಾಡಿದವಳು ತಾಯಿಯಲ್ಲ.
ತಾಯಿಯಲ್ಲವೇ?
ವಿದ್ಯಾಕಲಿಯ ಮಗನ ಬುದ್ಧಿವಂತನ
ಮಗನೆಂದು ಆಗಲೆಂದು
ಬುದ್ಧಿವಂತ
ಆಗಲೆಂದು
ಜ್ಞಾನ ಸ್ವರೂಪ ತಿಳಿಸಿದವಳು ತಾಯಿಯಲ್ಲವೇ.
ತಾಯಿಯಲ್ಲವೇ? ದೇಶದೊಳಗೆ ಎನ್ನ
ಜ್ಞಾನ ಸ್ವರೂಪ ತಿಳಿಸಿದವಳು ತಾಯಿಯ.
ತಾಯಿಯಲ್ಲವೇ?
ಇದ್ದ ಬಡವನಿರಲಿ
ಬಲ್ಲಿದನಿರಲಿ, ಬಾಲನಾಗಿರಲಿ, ಬಲ್ಲಿದನಿರಲಿ, ಆಗಿರಲಿ, ಆಗಿರಲಿ,
ಬಡವನಿರಲಿ ಬಡವಿ ಪಾಲ ಬಡವಿ ಪಾಲ ನೋಡಿ ಕಾಪಾಡಿದವಳು ತಾಯಿಯ.
ತಾಯಿಯಲ್ಲವೇ?
ಕುರುಡನಿರಲಿ ಕುಂಠ ಮಹಾವೀರ
ಇರಲಿ, ಆಗಿರಲಿ,
ನೋಡಿ ಕಾಪಾಡಿದವಳು.
ತಾಯಿಯಲ್ಲವೇ?
ದೇಶದೊಳಗ ಎನ್ನ ವಾತುಳ ಶಿಶುವಿ ಗುರುಗೋವಿಂದನ ಪಾದ ಸೇವೆ ಮಾಡಿದವಳು
ಮಾಡಿದವಳು ತಾಯಿಯಲ್ಲವೇ?
ನಮ್ಮನ್ನು ಹಡೆದವಳು.
ಹಡೆದವಳು, ಹಡೆದ ಜೋಗಿ ಮಾಡಿದವಳು ತಾಯಿಯಲ್ಲವೇ?
ಸಂಗಮದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರರಿಗೆ ಜಯವಾಗಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ್. ಎಲ್ಲ ಶರಣ ತಂದೆ ತಾಯಿಗಳು ಪ್ರಸಾದವನ್ನ ಸ್ವೀಕರಿಸಬೇಕು ಅಂತೇಳಿ ನಾನು ಈ ವೇದಿಕೆಯ ಮೇಲೆ ತ- ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.